ಮೆಟ್ರೋ ರೈಲಿನ ಒಳಗೆ ಪ್ರಯಾಣಿಕರು ಬಡದಾಡಿಕೊಂಡ ಘಟನೆ ನಡೆದಿದೆ. ಪೀಕ್ ಅವರ್ನಲ್ಲಿ ನಡೆದಿರುವಂಥ ಗಲಾಟೆ ಇದು. ಕೈ ಕೈ ಮಿಲಾಯಿಸಿ ಪ್ರಯಾಣಿಕರು ಹೊಡೆದಾಡಿದ್ದಾರೆ. ಅವಾಚ್ಯ ಪದ ಬಳಕೆ ಮಾಡಿ ಹೊಡೆದಾಟವನ್ನು ಮಾಡಿದ್ದಾರೆ. ಇನ್ನು ಕಿಕ್ಕಿರಿದು ತುಂಬಿದ್ದ ಮೆಟ್ರೋ ರೈಲಿನ ಒಳಗೆ ಮೇಲೆ ಬಿದ್ದರು ಅನ್ನೋ ಕಾರಣಕ್ಕೆ ಜಗಳವಾಗಿದೆ ಎನ್ನಲಾಗಿದೆ. ಇನ್ನು ವೈರಲ್ ಆದ ಮೆಟ್ರೋ ಪ್ರಯಾಣಿಕರ ಹೊಡೆದಾಟದ ವಿಡಿಯೋ ಇದು. ಯಾವ ಮೆಟ್ರೋ ರೈಲು, ಎಲ್ಲಿ ನಡೆದಿರುವ ಘಟನೆ, ಯಾವ ಟೈಮ್ ಎನ್ನುವ ಬಗ್ಗೆ BMRCL ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮೆಟ್ರೋ ಒಳಗೆ ಮತ್ತಷ್ಟು ಸೆಕ್ಯೂರಿಟಿ ಹೆಚ್ಚಿಸುವ ಬಗ್ಗೆ BMRCL ಚಿಂತನೆ ನಡೆಸಿದೆ. ಪ್ರಯಾಣಿಕರು ಮತ್ತೆ ಈ ರೀತಿ ಘಟನೆಗಳಲ್ಲಿ ಪಾಲ್ಗೊಳ್ಳದಂತೆ ಕಠಿಣ ಕ್ರಮಕ್ಕೆ ನಿರ್ಧರಿಸಲಾಗಿದೆ.
ಬಿಡ್ರಿ, ಬಿಡ್ರಿ, ಬಿಡಿ, ಬಿಡಿ ಸರ್, ಬಿಡಿ, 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 ಪ್ಲೀಸ್ ಸುಮ್ಮನೆ ಸರ್. ನೋಡಿ ಸರ್, ಬಿಡಿ ಸರ್. ಏನ್ ಎಲ್ಲರೂ ಕಷ್ಟಪಡ್ಕೊಂಡಾರ, ಮುಂದೆ ಹೋಗಿ.